ನಮಸ್ತೆ, welcome back to my channel. ಇವತ್ತು ನೋಡಿ ಬುದ್ಧ ಗಯಾ ನೋಡೋಣ. ಬಿಹಾರದ ಪಾಟ್ನಾ ಹತ್ರ ಬರುತ್ತೆ ಇದು ಬುದ್ಧ ಗಯಾ. ಬುದ್ಧ ಗಯಾ ಅಂದಿದ ತಕ್ಷಣ ನಮಗೆ ನೆನಪಿಗೆ ಬರೋದು ಅಂದರೆ ವಿಷ್ಣುಪಾದ ಇರೋಂಥದ್ದು, ಬುದ್ಧನಿಗೆ ಜ್ಞಾನೋದಯ ಆಗಿರೋಂಥ ಜಾಗ, ಮತ್ತು ಮಂಗಳಗೌರಿ ದೇವಸ್ಥಾನ, ಮತ್ತು ಶೀ ಸೀತಾದೇವಿ ಶಾಪ ಕೊಟ್ಟಿರೋ ಅಂಥ ಜಾಗ ಅನ್ನೋದು ಬುದ್ಧ ಗಯಾ ಅಂದಿದ ತಕ್ಷಣ ಜ್ಞಾಪಕ ಬರುತ್ತೆ. ಇಲ್ಲಂತೂ ಸುಮಾರು ಪ್ಲೇಸಸ್ ಇದೆ ನೋಡೋಕ್ಕಂತೂ. ಇದು ಪಾಲ್ಗುಣಿ ನದಿ. ಇದು ಇಲ್ಲಿ ಪಾಲ್ಗುಣಿ ನದಿ ಹರಿಯುತ್ತೆ. ಇಲ್ಲಿ ಸ್ನಾನ ಮಾಡ್ಕೊಂಡವ್ರು ಮಾಡ್ಕೋತಾರೆ, ಇಲ್ಲ ಕೈ ಕಾಲು ತೊಳ್ಕೊಂಡು ಹೋಗೋರು ದೇವಸ್ಥಾನಕ್ಕೆ ಹೋಗ್ಬೋದು. ಈ ನದಿ ಅಂತೂ ಮೊಣಕಾಲಿಂದ ಮೇಲಕ್ಕೆ ಯಾವತ್ತೂ ನೀರು ಬರಲ್ಲಂತೆ, ಅಷ್ಟೇ ಹರಿತಾ ಇರೋದಂತೆ. ತುಂಬ ವೈಟಾಗಿದೆ ನೀರೆಲ್ಲನೂ. ಈ ನದಿ ವಿಶೇಷನೇ ಇದಂತೆ, ಎಷ್ಟೇ ನೀರು ಬಂದ್ರೂ ಇವತ್ತಿಗೂ ಮೊಣಕಾಲಿಂದ ಮೇಲಕ್ಕೆ ನೀರು ಬಂದಿಲ್ಲಂತೆ, ಆ ಥರ ಇದೆಯಂತೆ ಈ ನದಿ. ಇದು ದೇವಸ್ಥಾನ, ಮಂಗಳಗೌರಿ ಅಮ್ಮನವರ ದೇವಸ್ಥಾನ ಇದು. ಈ ದೇವಸ್ಥಾನ ಒಂದು ಶಕ್ತಿಪೀಠ ಕೂಡ ಆಗಿದೆ. ಈ ದೇವಸ್ಥಾನದಲ್ಲಂತೂ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ಈ ಶಕ್ತಿಪೀಠ ಅಮ್ಮನವರಾಗಿರೋದ್ರಿಂದ ಇಲ್ಲಿ ಅಮ್ಮನವ್ರಿಗೆ ಪೂಜೆ ಮಾಡಿಸ್ಕೊಂಡು ಮತ್ತು ನಮಸ್ಕಾರ ಹಾಕಿ ಅಮ್ಮನವ್ರಿಗೆ, ಮತ್ತು ಈಶ್ವರ ಮತ್ತು ಎಲ್ಲ ದೇವರುಗಳು ಇದ್ದಾವೆ ಇಲ್ಲೂ. ಇಲ್ಲೆಲ್ಲ ನೋಡ್ಕೊಂಡು ಹೋಗ್ಬರ್ಬೋದು. ಇದೇ ನೋಡಿ ಮಂಗಳಗೌರಿ ಅಮ್ಮನವರ ದೇವಸ್ಥಾನ ಇದು. ತುಂಬ ಚೆನ್ನಾಗಿದೆ ದೇವಸ್ಥಾನ. ಚಿಕ್ಕದಾಗಿದ್ರೂ ಹಳೆಯ ಕಾಲದ ದೇವಸ್ಥಾನ ಆಗಿರೋದ್ರಿಂದ ತುಂಬ ಚೆನ್ನಾಗಿದೆ ದೇವಸ್ಥಾನ. ಒಳಗಡೆ ಎಲ್ಲನೂ ಚಿಕ್ಕದಾಗಿದ್ರೂ ಒಂಥರ ವೈಬ್ರೇಷನ್ ಇದೆ. ಶಕ್ತಿಪೀಠ ಆಗಿರೋದ್ರಿಂದ ಅಮ್ಮನವರು ವೈಬ್ರೇಷನ್ ಜಾಸ್ತಿ ಇದೆ. ಇಲ್ಲೆಲ್ಲ ಪೂಜೆ ಮಾಡಿಸ್ಕೊಂಡು, ಅಂದರೆ ಒಳಗಡೆ ಅಮ್ಮನವ್ರನ್ನ ವಿಡಿಯೋ ಮಾಡೋಕ್ಕೆ ಬಿಡಲ್ಲ. ಒಳಗಡೆ ಪೂಜೆ ಮಾಡಿಸ್ಕೊಂಡು ಆಚೆ ಬಂದು ಆಚೆನೂ ಅಮ್ಮನವ್ರ ದೇವಸ್ಥಾನಗಳಿದ್ದಾವೆ, ಇಲ್ಲೆಲ್ಲ ಪೂಜೆ ಮಾಡಿಸ್ಕೊಂಡು ಬರ್ಬೋದು.
सभी बाधा विघ्न दूर होना, सभी मन का कामना पूर्ण होना, धन ध्यान यश कीर्ति बहुपुत्र।
पुष्टिवर्धनं कुर्वापि ओ कितना का।
ಚಿಲ್ಲರ್ दस दस रुपये चिल्लर दस दस रुपये।
ओम सर्वाहिनं भक्तिनं परमेश्वरा विश्वरूपे कल्याणे नमस्तस्यै नमो नमः।
ರೇ ರೇ
दस दस देना मैं टोका।
ಅಮೃತೇಶ್ವರಾಯ ಮಹೇಶ್ವರಾಯ ಮಹಾದೇವಾಯ ಹರ ಹರ.
हाँ, हो गया। डाल दिया।
ಇಲ್ಲಿಂದ ವಿಷ್ಣುಪಾದ ದೇವಸ್ಥಾನಕ್ಕೆ ಹೋಗಬೇಕು. ಇಲ್ಲಿ ದೇವಸ್ಥಾನ ಗರ್ಭಗುಡಿ ಒಳಗಡೆ ವಿಡಿಯೋ ಏನೂ ಇಲ್ಲ, ಆದರೆ ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ ದೇವಸ್ಥಾನ. ಇಲ್ಲಿ ಪಿಂಡ ಪ್ರದಾನ ಮಾಡೋ ಅಂಥ ಜಾಗ ಇದು. ಈ ಇಲ್ಲಿ ಒಂದು ದಿವಸ ಪಿಂಡ ಪ್ರದಾನ ಮಾಡಿಲ್ಲ ಅಂದರೆ ಗಯಾಸುರ ರಾಕ್ಷಸ ಎದ್ದು ಬಿಡ್ತಾನೆ ಅನ್ನೋ ಒಂದು ಇದಿದೆ. ಹಾಗಾಗಿ ಡೈಲಿ ಜಾಸ್ತಿ ಪಿಂಡ ಪ್ರದಾನ ಮಾಡೋದೇ ವಿಷ್ಣು ಪಾದದ ಮೇಲೆ. ಮತ್ತು ಸೀತಾದೇವಿ ಶಾಪ ಕೊಟ್ಟಿರೋ ಅಂಥ ವಟವೃಕ್ಷ ಇವೆಲ್ಲ ಇದ್ದಾವೆ ಇಲ್ಲಿ, ಇವೆಲ್ಲ ನೋಡ್ಕೊಂಬರ್ಬೋದು. ವಿಷ್ಣು ಪಾದ ಅಂತೂ ತುಂಬ ಚೆನ್ನಾಗಿದೆ. ಅಂದರೆ ಒಂದು ಸತಿ ಒಂದು ಸತಿ ಬಂದು ನಾವು ಇಲ್ಲಿ ಇನ್ನು ಪಿಂಡ ಪ್ರದಾನ ಮಾಡಿದ್ರೆ ತುಂಬ ಒಳ್ಳೆಯದು. ಇಲ್ಲಿ ಪಿಂಡ ಪ್ರದಾನ ಮಾಡೋದ್ರಿಂದ ಇಲ್ಲಿ ವಿಷ್ಣು ಪಾದದ ಮೇಲಂತೂ ಎಷ್ಟು ಪಿಂಡ ಪ್ರದಾನ ಮಾಡ್ತಾ ಇರ್ತಾರಂದರೆ ಹೇಳೋಕ್ಕೆ ಆಗಲ್ಲ, ಆ ಥರ ಪಿಂಡ ಪ್ರದಾನ ಮಾಡ್ತಾರೆ. ಮತ್ತು ವಟವೃಕ್ಷನೂ ಅಷ್ಟೇ, ಸೀತಾದೇವಿ ಶಾಪ ಕೊಟ್ಟಿರೋಂಥ ವಟವೃಕ್ಷ ಸುಮ ಸುಮಾರು ಹಳೇ ಪುರಾತನವಾಗಿರೋಂಥ ಮರ, ಆಲದ ಮರ ಕೂಡ ಇದೆ ಇಲ್ಲಿ. ಇಲ್ಲಿ ದೇವಸ್ಥಾನದಲ್ಲಿ ಬರೀ ಪಿಂಡ ಪ್ರದಾನ ಮಾಡೋದೇನೆ ಕೆ ಇದು ಇಲ್ಲಿ ಜಾಸ್ತಿ ಪಿಂಡ ಪ್ರದಾನ ಮಾಡ್ತಾರೆ. ಮತ್ತು ವಿಷ್ಣು ಪಾದದ ಹತ್ರ ನಾವೆಲ್ಲ ಹೋಗಿ ನಮಸ್ಕಾರ ಹಾಕ್ಕೊಂಡು ಬರ್ಬೋದು. ಈ ದೇವಸ್ಥಾನ ನೋಡಿ, ಇದು ಮೈನ್ ಎಂಟ್ರೆನ್ಸ್. ಇದು ಮೈನ್ ಎಂಟ್ರೆನ್ಸು. ದೇವಸ್ಥಾನ ಅಂತೂ ತುಂಬ ಹಳೆಯದಾಗಿರೋದ್ರಿಂದ ತುಂಬ ಚೆನ್ನಾಗಿದೆ ದೇವಸ್ಥಾನ ಅಂತಲೂ. ಒಳಗಡೆನೆ ಕಲ್ಯಾಣಿ ಇದೆ. ಪಿಂಡ ಪ್ರದಾನ ಅಲ್ಲಿ ಮಾಡಿಬಿಟ್ಟು ಒಳಗಡೆ ಸ್ನಾನ ಎಲ್ಲ ಮಾಡ್ಕೊಂಬರ್ಬೋದು, ಆ ಥರ ಎಲ್ಲ ಇದೆ. ಮತ್ತು ದೇ ಒಳಗಡೆ ದೇವರುಗಳೆಲ್ಲ ಇದ್ದಾವೆ, ಆಂಜನೇಯ ಸ್ವಾಮಿ, ನವಗ್ರಹಗಳು ಎಲ್ಲ ದೇವಸ್ಥಾನಗಳಿದ್ದಾವೆ. ಆದರೆ ಫೋಟೋ ವಿಡಿಯೋ ಅಲೋ ಇಲ್ಲ ಇಲ್ಲಿ ಒಳಗಡೆ. ನೋಡಿ, ಇದು ಮೇನ್ ಗೋಪುರ ಇದು ಆಚೆಯಿಂದ. ದೇವ್ ವಿಷ್ಣುಪಾದ ಅಂತ ಹಿಂದೂಗಳಿಗೆ ಪಿಂಡ ಪ್ರದಾನ ಮಾಡೋಕ್ಕೆ ಒಳ್ಳೆ ಜಾಗ ಆಗಿ ಆಗಿದೆ ಇದು. ತುಂಬ ಚೆನ್ನಾಗಿದೆ ದೇವಸ್ಥಾನ ಅಂತೂ, ಒಂದು ಸತಿ ನೋಡಲೇಬೇಕಾಗಿರೋಂಥ ಜಾಗ ಇದು. ವಿಷ್ಣುಪಾದ ಬಿಹಾರ ಬಿಹಾರದ ಪಾಟ್ನಾ ಹತ್ರ ಬರುತ್ತೆ ಇದು ಬುದ್ಧ ಗಯಾ. ಮತ್ತು ಸಿದ್ಧಾರ್ಥ ಅವ್ರಿಗೆ ಜ್ಞಾನೋದಯ ಆಗಿರೋಂಥ ಜಾಗನೂ ಬುದ್ಧಗಯನೇ. ಈ ಪ್ಲೇಸಸ್ ಎಲ್ಲ ನೋಡ್ಕೊಂಬರ್ಬೋದು.
ನೋಡಿ, ಇದು ಬಂದರೆ ಬುದ್ಧನ ಟೆಂಪಲ್ ಇದು. ಆಮೇಲೆ ಸುಮಾರು ಮ ಬುದ್ಧನ ಟೆಂಪಲ್ ಇದ್ದಾವೆ. ಇದು ಎಲ್ಲ ಹೊಸ್ದಾಗಿ ಈಗ ರೆಡಿ ಮಾಡ್ತಾ ಇದ್ದಾರೆ. ಈಗ ಇನ್ನು ರೆಡಿ ಕೆಲಸ ನಡೀತಾನೆ ಇತ್ತು ಇದು. ಇದು ತುಂಬ ಚೆನ್ನಾಗಿದೆ ಬುದ್ಧಂದಿದು. ಕೆಳಗಡೆಯಿಂದನೂ ಮೆಟ್ಲುಗಳು ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಬುದ್ಧಂದು. ಜಾಸ್ತಿ ಇಲ್ಲಿ ಧ್ಯಾನ ಮಾಡ್ತಾ ಇರ್ತಾರೆ. ಒಂದು ಹತ್ತು ನಿಮಿಷ ಧ್ಯಾನ ಮಾಡಿದ್ರೆ ಒಳ್ಳೆಯದು ಅಂತ. ನೋಡಿ, ಫೋಟೋ ತಗೊಳ್ಳೋರು ಫೋಟೋ ಎಲ್ಲ ತಗೋತಾ ಇದ್ದಾರೆ. ಇಲ್ಲೊಂದು ಹತ್ತು ನಿಮಿಷ ಕುತ್ ಕುತ್ಕೊಂಡು ಮೆಡಿಟೇಷನ್ ಮಾಡಿ ಬರ್ತಾರೆ. ಸುಮಾರು ಜನ ಹಂಗೆ ಮಾಡ್ತಾರೆ. ಇದು ಈ ಬುದ್ಧ ಅಂತೂ ತುಂಬ ಎಂಬತ್ತಡಿ ಉದ್ದ ಇದೆ. ತುಂಬ ಹಳೇದಾಗಿರೋಂಥ ಬುದ್ಧ ಇದು. ಇಲ್ಲಂತೂ ಜಾಸ್ತಿ ಮೆಡಿಟೇಷನ್ ಮಾಡ್ತಾ ಇರ್ತಾರೆ. ಆಮೇಲೆ ಇನ್ನೂ ಒಂದು ಬುದ್ಧ ಬುದ್ಧನ ದೇವಸ್ಥಾನ ಇದೆ. ಅಲ್ಲಿ ಸಿದ್ಧಾರ್ಥನಿಗೆ ಜ್ಞಾನೋದಯ ಆಗಿರೋಂಥ ಬೋಧಿ ವೃಕ್ಷ ಇದೆ. ಅದೆಲ್ಲ ಅಲ್ಲಿಗೆ ಫೋಟೋ ವಿಡಿಯೋ ಕ್ಯಾಮ್ರಾ ಅಲೋ ಇಲ್ಲ. ಅದು ತುಂಬ ಚೆನ್ನಾಗಿದೆ. ಅಲ್ಲಂತೂ ಎಷ್ಟು ಜನ ಮೆಡಿಟೇಷನ್ ಮಾಡ್ತಾ ಇರ್ತಾರೆ ಅಂದರೆ ಜಾಸ್ತಿ ಬುದ್ಧಿಸ್ಟವರು, ಬೌದ್ಧ ಧರ್ಮದವರು ಮತ್ತು ನೇಪಾಳೀಸು ಇವರೇ ಜಾಸ್ತಿ ಇರ್ತಾರೆ. ಆಮೇಲೆ ಈ ಥರ ಬುದ್ಧನ ಟೆಂಪಲ್ ಜಾಸ್ತಿ ಇದ್ದಾವೆ. ಹಿಂದೂಗಳಿಗೆ ಬೇರೆ, ಬೌದ್ಧ ಧರ್ಮದವ್ರಿಗೆ ಬೇರೆ, ಈ ಥರ ಬೇರೆ ಬೇರೆ ಇರೋರೇ ಬೇರೆ ಕಡೆಯಿಂದ ಬ ಬರೋರೇ ಜಾಸ್ತಿ ಇರ್ತಾರೆ. ಅಲ್ಲೆಲ್ಲ ಸೊ ಜಾಸ್ತಿ ಮೆಡಿಟೇಷನ್ನು, ಪ್ರೇಯರು ಇದು ಮಾಡ್ತಾ ಇರ್ತಾರೆ. ಅಂದರೆ ತುಂಬ ಚೆನ್ನಾಗಿದೆ ಜಾಗ ಅಂತನೂ. ಈ ಬಂದು ಬುದ್ಧ ಗಯಕ್ಕೆ ಬಂದರೆ ಇವೆಲ್ಲ ನೋಡ್ಕೊಂಬರ್ಬೋದು. ನೋಡಿ, ಎಂಬತ್ತಡಿ ಉದ್ದ ಇದೆ ಇದು ಗೌತಮ ಬುದ್ಧನದ್ದು ಸ್ಟ್ಯಾಚು.
कौची जाना था हम मतलब का भाई ज़्यादा ले लेती है पैसवा और छोड़ देनी से कहाँ के।
ಇದಂತೂ ಒಂದು ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ಮಕ್ಕಳು, ಸ್ಕೂಲ್ ಮಕ್ಕಳು ಇವರೆಲ್ಲ ನೋಡೋಕ್ಕಂತೂ ತುಂಬ ಜನ ಇರ್ತಾರೆ. ಒಂದು ಸತಿ ಎಲ್ಲರೂ ನೋಡಬೇಕಾಗಿರೋಂಥ ಜಾಗ ಇದು. ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you for watching. ನೋಡಿ, ಈ ಬುದ್ಧನ ಸುತ್ತು ಈ ಥರ ಸ್ಟ್ಯಾಚ್ಯೂಸ್ ಇದ್ದಾವೆ. ಸುತ್ತು ಒಂದು ರೌಂಡ್, ಒಂದು ಎರಡು ಮೂರು ರೌಂಡ್ ಬಂದರೆ ಒಂಥರ ನಮಗೂ ಮನಸ್ಸು ಖುಷಿ ಅನಿಸುತ್ತೆ.